ಸುಪ್ರೀಂ ಕೋರ್ಟ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಹೋದ್ವಾರ ಜುಲೈ ಟ್ವೆಂಟಿ ಸೊ ನಾನು ಅದನ್ನ ಆಕ್ಚುಲಿ ಶೇರ್ ಮಾಡಿದ್ದೆ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ಟ್ವಿಟರ್ ಅಲ್ಲಿ ಸೇಮ್ ದಟ್ ಎಸ್ ಸುಪ್ರೀಂ ಕೋರ್ಟ್ ಇಂದ ಸಾಮಾನ್ಯ ಜನರಿಗೆ ಎಲ್ಲೋ ಒಂದ್ ಕಡೆ ಹೋಪ್ ಇದೆ ನಮಗ್ ಜಸ್ಟಿಸ್ ಸಿಗತ್ತೆ ಅಂತ ಅದಾದ್ಮೇಲೆ ಟ್ರೋಲ್ಗಳೆಲ್ಲ ಶುರು ಮಾಡ್ಕೊಂಡ್ರು सो so, हागागी uh... ಆಸ್ ಅ ಸೆಲೆಬ್ರಿಟಿ ಆಮ್ ಯೂಸ್ ಟು ಟ್ರೋಲಿಂಗ್ ಅದು ಇದ್ದೇ ಇರುತ್ತೆ ಬಟ್ ಈ ಮಟ್ಟಕ್ಕೆ ನಾನು ಯಾವತ್ತು ಎಕ್ಸ್ಪೀರಿಯನ್ಸ್ ಮಾಡಿರ್ಲಿಲ್ಲ ಸೊ ಹಾಗಾಗಿ ನನಗೆ ಅನ್ನಿಸ್ತು ಈ ರೇಣುಕಾ ಸ್ವಾಮಿಗೂ ಮತ್ತೆ ಇವರು ಮೆಸೇಜ್ ಮಾಡೋದಕ್ಕೂ ಏನೂ ವ್ಯತ್ಯಾಸನೇ ಇಲ್ಲ ಅಂಡ್ ಸೊ ಖಂಡಿತವಾಗಲೂ ನನಗೆ ಈ ಥರ ಕಳಿಸ್ತಾರೆ ಅಂದರೆ ಇನ್ನು ಸಾಮಾನ್ಯ ಹೆಣ್ಮಕ್ಳಿಗೆ ಯಾವ ಥರ ಕಳಿಸ್ತಾ ಇರ್ಬೋದು ನಮ್ಮ ಸಮಾಜ ಎಷ್ಟು ಕೀಲು ಮಟ್ಟಕ್ಕೆ ಬಂದಿದೆ ಅಂತ ನನಗೆ ತುಂಬ ಬೇಸರ ಆಯಿತು ಸೊ ಹಾಗಾಗಿ ಐ ಥಾಟ್ ದ್ಯಾಟ್ ಇದನ್ನ ಹಾಗೆ ಸುಮ್ಮನೆ ಬಿಡಬಾರ್ದು ಅಂತ ಸೊ ಹಾಗಾಗಿ ನಾನು ಇವತ್ತು ಬಂದು ಕಮಿಷನರ್ ಸಾಹೇಬಿಗೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅವ್ರು ಆ್ಯಕ್ಸೆಪ್ಟ್ ಮಾಡಿದ್ದಾರೆ ಇಲ್ಲೇ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇದೆ ಕಮಿಷನರ್ ಆಫೀಸಲ್ಲಿ ಸೊ ಅಲ್ಲಿಗೆ ಅವರು ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಆದಷ್ಟು ಬೇಗ ಅವರು ಆ್ಯಕ್ಷನ್ ತಗೋತಾರೆ ಅಂತ ಹೇಳಿದ್ದಾರೆ ಸೊ ಐ ಹೋಪ್ ದ್ಯಾಟ್ ವಿ ವಿಲ್ ಗೆಟ್ ಜಸ್ಟಿಸ್ ಆ್ಯಂಡ್ ಇದರಿಂದ ಸಮಾಜಕ್ಕೆ ಒಂದು ಮೆಸೇಜ್ ಹೋಗಬೇಕಂತ ನಾನು ಇಷ್ಟಪಡ್ತೀನಿ ಯಾಕಂದರೆ ಇವಾಗ ನಾವೆಲ್ಲರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀವಿ ನಾವು ಇವಾಗ ಧರ್ಮಸ್ಥಳ ಐಸ್ ಐ ಟಿ ಇವಾಗ ಕಮಿಟಿ ಕೂಡ ಫಾರ್ಮ್ ಮಾಡಿದ್ದಾರೆ ನೀವಲ್ಲಿ ಓದ್ತಾ ಇದ್ದೀರಾ ಯಾವ ಬಾಡಿ ಸಿಕ್ಕಿರೋದು ಯಾವ ಗಂಡ್ಮಳು ಯಾವುದೂ ಸಿಕ್ಕಿಲ್ಲ ಹೆಣ್ಮಕ್ಳದೇ ಸಿಗ್ತಾ ಇರೋದು ಸೊ ನಾವು ದಿನ ಓದ್ತಾಯಿದ್ದೀವಿ ಹೆಣ್ಮಕ್ಳ ಮೇಲೇ ಅತ್ಯಾಚಾರ ಆಗ್ತಾ ಇರೋದು ರೇಪ್ ಆಗಲಿ ಮರ್ಡರ್ ಆಗಲಿ ಹ್ಯಾರಿಸ್ಮೆಂಟ್ ಆನ್ಲೈನ್ ಆಗಲಿ ಎಷ್ಟೋ ಹೆಣ್ಮಕ್ಳು ಸೂಸೈಡ್ ಕೂಡ ಮಾಡ್ಕೋತಾರೆ ಸೊ ದಿಸ್ ಇಡ್ ನಾಟ್ ಹ್ಯಾಪಿ ಆ್ಯಂಡ್ ಹೆಣ್ಮಕ್ ನಿಮಗೆ ಎಷ್ಟು ಫ್ರೀಡಮ್ ಇದೆ ಗಂಡು ಮಕ್ಕಳಿಗೆ ಅಷ್ಟೇ ಫ್ರೀಡಮ್ ಹೆಣ್ಮಕ್ಳಿಗೂ ಇರಬೇಕು ಸೊ ಹಾಗಾಗಿ ಐ ಜಸ್ಟ್ ಹೋಪ್ ವಿ ಜಸ್ಟಿಸ್ ಆ್ಯಂಡ್ ನನ್ ನನ್ ಕಡೆ ಅಂತ ಅಲ್ಲ ಬಟ್ ಐ ಫೀಲ್ ಐ ಎಲ್ಲ ಹೆಣ್ಮಕ್ಳು ಪರ ನಾನು ಈ ಕಂಪ್ಲೇಂಟ್ ಮಾಡಿದೀನಿ ಸೊ ಐ ಹೋಪ್ ನಮ್ ಎಲ್ರಿಗೂ ಜಸ್ಟಿಸ್ ಸಿಗ್ಲಿ ಅಂತ ನನ್ಗೆ ರಾಂಗ್ ವೈ ಶುಡ್ ಐ ಹೋಪ್ ಪ್ರಥಮ ಅವ್ರು ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ ಅಂತ ಬಿಕಾಸ್ ನಾವು ಕಾನೂನ ನಮ್ ಕೈ ಕೊಡಕ್ ಆಗ್ಬಾರ್ದು ಅಂದ್ರೆ ಅವ್ರಿಗೂ ನಮಗೂ ಅವ್ರಿಗೆ ವ್ಯತ್ಯಾಸ ಇರಲ್ಲ ಆಮೇಲೆ ನಾಳೆ ನೀವು ನಂಬ್ತಿರೋ ಬಿಡ್ತಿರೋ ಬಟ್ ಅಟ್ ಲೀಸ್ಟ್ ನೀವು ಕಾನೂನು ಪ್ರಕಾರ ನೀವು ನಡ್ಕೊಂಡ್ರೆ ಎಸ್ಪೆಷಲಿ ಆಸ್ ಅ ಪಬ್ಲಿಕ್ ಫಿಗರ್ ಆಸ್ ಅ ಸೆಲೆಬ್ರಿಟಿ ಮತ್ತೆ ಎಲ್ರೂ ಅದೇ ತರ ಅವ್ರು ಬಿಹೇವ್ ಮಾಡ್ತಾರೆ ನೀವು ಕಾನೂನು ನಿಮ್ಮ ಸೈಡ್ ತಗೊಂಡ್ರೆ ಸಮಾಜಕ್ಕೆ ಏನ್ ಮೆಸೇಜ್ ಕೊಡ್ತಾ ಇದ್ದೀರ ನೀವು ಆ್ಯಂಡ್ ಈ ತರ ಬೆದ್ರಿಸೋದು ನಾನು ಟೂ ಇಯರ್ಸ್ ಬ್ಯಾಕ್ ಏನೇ ಆ್ಯಕ್ಚುಲಿ ನಾನು ಪೋಸ್ಟ್ ಮಾಡಿದ್ದೆ ಏನು ಯಶು ಸುದೀಪು ಅವ್ರ ಮಧ್ಯದಲ್ಲಿ ಏನ್ ಫ್ಯಾನ್ ವಾರ್ಸ್ ನಡೀತಾ ಇತ್ತು ಅವಾಗ ಅವ್ರ ಹೆಂಡತಿ ಮಕ್ಳ ಬಗ್ಗೆನೂ ಪೋಸ್ಟ್ ಮಾಡಿದ್ರು ತುಂಬಾ ಅಶೀಲವಾದ ಶಬ್ದಗಳೆಲ್ಲ ಯೂಸ್ ಮಾಡಿ ಪಾಪ ಮಕ್ಕಳಿಗೆ ನನಗೆ ಅವಾಗ ಬೇಜಾರಾಯ್ತು ನನ್ನ ಏನ್ ಟಾರ್ಗೆಟ್ ಮಾಡಿರಲಿಲ್ಲ ಅವಾಗ ಬಟ್ ಅದ್ ನೋಡಿ ನಾನು ಐ ಆಕ್ಷನ್ ಸ್ಪೋಕ್ ಅಪ್ ಅಬೌಟ್ ಇಟ್ ಸೊ ಐ ಫೀಲ್ ಲೈಕ್ ಅದನ್ನ ಅವಾಗ್ಲೇ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ ಈ ತರ ಏನ್ ನಡೀತಾ ಇರೋದು ಜೊತೆಗೆ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಆ ನಟನ ಸ್ಟಾರ್ ಫ್ಯಾನ್ಸ್ ಇತ್ತೀಚೆಗೆ ನಿಮ್ಮೊಬ್ಬರದೇ ಎಲ್ಲ ಮಾರ್ಟಿನ್ ಆಗ್ಬೋದು ಬೇರೆ ಬೇರೆ ನಟರ ಸಿನಿಮಾಗಳ ಬಂದಾಗ ಯಾವುದೇ ನಟಿ ಅಥವಾ ನಟಿ ಈ ತರ ಧ್ವನಿ ಎತ್ತಾಗ ಈ ತರ ಕೆಟ್ಟ ಪದವಾಗಿ ಬಳಸೋದು ಎಷ್ಟು ಸರಿ ಜೊತೆಗೆ ಚಿತ್ರರಂಗ್ ಕಾಮೆಂಟ್ಸ್ ಹಾಕಿದ್ದೇನೆ ಅಂತ ನೀವು ಹಾಕೋಬಹುದು ಎಷ್ಟು ಜನ ಹೆಣ್ಮಕ್ಳು ಆ ಸಪೋರ್ಟ್ ಮಾಡಿ ನನ್ಗೆ ಮೆಸೇಜಸ್ ಕಳಿಸಿದ್ದಾರೆ ಅಂದ್ರೆ ನಾನು ಹೇಳಬಲ್ಲೆ ನಾನು ಆಕ್ಚುಲಿ ಇನ್ ಇನ್ ಒನ್ ಟೂ ಡೇಸ್ ಅಲ್ಲಿ ನಾನು ಎಲ್ಲ ಕೊಲೆಟ್ ಮಾಡಿ ನಾನು ಬೇಕಾದ್ರೆ ಹಾಕ್ತೀನಿ ಇಂಡಸ್ಟ್ರಿನಲ್ಲೂ ಇಂಡಸ್ಟ್ರಿನಲ್ಲೂ ಕೂಡ ನನ್ಗೆ ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ ಡಿ ಎಂ ಮಾಡಿದ್ದಾರೆ ಬಟ್ ಅವ್ರಿಗೆ ಸಂಕೋಚ ಡೈರೆಕ್ಟ್ ಆಗಿ ಹೇಳಕ್ಕೆ ಯಾಕಂದ್ರೆ ಅವ್ರಿಗೆ ಭಯ ಎಸ್ಪೆಷಲಿ ಹೆಣ್ಮಕ್ಳಿಗೆ ಏನ್ ಗೊತ್ತಾ ನಮ್ಗೆ ಸೆಲ್ಫ್ ರೆಸ್ಪೆಕ್ಟ್ ಮತ್ತೆ ನಮ್ ಕ್ರೆಡಿಬಿಲಿಟಿ ತುಂಬಾನೇ ಮುಖ್ಯ ಸೊ ಫಸ್ಟ್ ಏನ್ ಮಾಡ್ತಾರೆ ಹೆಣ್ಮಕ್ಳಿಗೆ ಅವ್ರನ್ನ ಇದ್ ಮಾಡ್ಬೇಕಂದ್ರೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾರೆ ಸೊ ಹೆಣ್ಮಕ್ಳು ಪಾಪ ತುಂಬಾ ಹೆದರ್ಕೋತಾರೆ ಕಂಪ್ಲೇಂಟ್ ಕೊಡಲ್ಲ ಸುಮ್ಮನ ಆಗ್ಬಿಡ್ತಾರೆ ಬಟ್ ಅವ್ರಿಗೆ ಅದೇ ಬೇಕಾಗಿರೋದು ಬಟ್ ನಾವು ಸುಮ್ಮನೆ ಇರೋಕ್ ಆಗಲ್ಲ ನಾವ್ ಆಕ್ಚುಲಿ ಧ್ವನಿ ಎತ್ಬೇಕು ಇದ್ರ ಬಗ್ಗೆ ನಾವು ಮಾತಾಡ್ಲೇಬೇಕು ಇಲ್ಲಾಂದ್ರೆ ಆಯ್ತು ಫೈನ್ ನಾನು ಇವತ್ತು ಹೋಗ್ತೀನಿ ಅಟ್ಲೀಸ್ಟ್ ನಾನು ಒಂದ್ ವಿಷಯದ್ರಲ್ಲಾದ್ರೂ ನಾನು ಏನಾದ್ರೂ ಒಂದು ಹೋರಾಟ ಮಾಡಿದೀನ ಒಬ್ರಿಗೆ ಇದ್ ಮಾಡಿದೀನ ಅದು ನನಗೆ ಐ ಫೀಲ್ ಇಸ್ ಇಂಪಾರ್ಟೆಂಟ್ ಮೇಡಮ್ ರಮ್ಯಾ ಮೇಡಮ್ ಪರ್ಟಿಕ್ಯುಲರ್ ಆಗಿ ಈ ಬೆಳವಣಿಗೆ ಆದಾಗಿಂದ ಬೆಳಗಿಂದ ಒಂದು ಕಡೆ ವಿಜಯಲಕ್ಷ್ಮಿ ಮೇಡಮ್ ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ ಅದನ್ನೂ ಕೂಡ ನೀವು ಗಮನಿಸಿರ್ತೀರ ಅನ್ಕೋತೀವಿ ಅವರು ನಿಮ್ದು ಒಂಥರ ಅಂದ್ರೆ ಮಾತಾಡಿದ್ದಾರೆ ಹೇಳಿ ಬುದ್ಧಿವಂತರ ಮೌನ ಮುಖ್ಯ ಮೂರ್ಖರ ಮಾತಿನ ವಿಜಯಲಕ್ಷ್ಮಿ ಅವರು ಐ ಡೋಂಟ್ ಥಿಂಕ್ ಅವರಿಬ್ರು ನನ್ ಬಗ್ಗೆ ಹೇಳಿದ್ದಾರೆ ಅಂತ ನನ್ಗೆ ಅನ್ಸಲ್ಲ ಬಿಕಾಸ್ ವಿಜಿ ಐ ಡೋಂಟ್ ಥಿಂಕ್ ಅವ್ರು ಆತರ ಹಾಕಿದೆ ಶಿ ಮಸ್ ಬಿ ಅಂಡರ್ ಪ್ರೆಷರ್ ಆರ್ ಸಮಥಿಂಗ್ ಬಿಕಾಸ್ ಅವರು ಯಾವತ್ತು ಆತರ ಐ ಡೋಂಟ್ ಥಿಂಕ್ ವಿ ಹ್ಯಾವ್ ದ್ಯಾಟ್ ರಿಲೇಷನ್ಶಿಪ್ ರಕ್ಷಿತಾನು ಕೂಡ ಐ ಡೋಂಟ್ ಥಿಂಕ್ ನನ್ಗೆ ಯಾರು ಕಳ್ಸಿದ್ರು ಅವ್ರು ಹಾಕಿದ್ರು ಐ ಡೋಂಟ್ ಥಿಂಕ್ ಇಟ್ ಇಸ್ ಪರ್ಟೇನಿಂಗ್ ಟು ಮಿ ಐ ಥಿಂಕ್ ಇನ್ಫ್ಯಾಕ್ಟ್ ಅವರು ಸೆಕೆಂಡ್ ಪೋಸ್ಟ್ ಏನೋ ಹಾಕ್ತಿದ್ರು ಐ ವಾಟ್ ಐ ವಾಂಟ್ ಟು ಸಿ ಗೋ ವೈರಿಲ್ ಬೇಸಿಕ್ ಹ್ಯೂಮನ್ ಡೀಸೆನ್ಸಿ ಅಲ್ವಾ ಸೊ ಐ ಥಿಂಕ್ ಇಟ್ಸ್ ಅಗೇನ್ಸ್ಟ್ ದ್ರೋಲ್ಸ್ ಅಂಗ್ ಆಲ್ ದೋಸ್ ಬ್ಯಾಡ್ ಥಿಂಗ್ಸ್ ಅಂದ್ರೆ ಕನಿಷ್ಠ ಸಭ್ಯತೆ ಇರಬೇಕಿತ್ತು ಅನ್ನೋಂತ ರೀತಿಯಲ್ಲಿ ಮಾತನಾಡಿದ ಹೇಗೆ ಕನ್ಸಿಡರ್ ಮಾಡ್ತೀರಾ ಮೇಡಮ್ ಸಿ ನೋಡಿ ಅವ್ರಿಗೆ ಅವ್ರಿಗೆ ಬಿಟ್ಟಿರೋದು ಐ ಡೋಂಟ್ ನೋ ವಾಟ್ ಶಿ ಹ್ಯಾಸ್ ಇನ್ ಮೈಂಡ್ ಬಟ್ ನನಗ್ ಅನ್ಸಿದ್ರೆ ನಾನು ಮಾಡ್ತಾ ಇದ್ದೀನಿ ಐ ಥಿಂಕ್ ದಿಸ್ ಇಸ್ ನ್ಯಾಯಪರ ಮತ್ತೆ ನಮ್ಮ ಹಕ್ಕು ಪರ ಸೊ ಹಾಗಾಗಿ ನಾನು ಇನ್ಸ್ಟಾಗ್ರಾಮ್ ಪೋಸ್ಟ್ ಆಕ್ಚುಲಿ ನನ್ಗೆ ಹೆಣ್ಮಕ್ಳು ಹೆಸ್ರಲ್ಲ ಅನ್ಸುತ್ತೆ ನನ್ಗೆ ಇವ್ರ ಹುಡುಗರು ಏನ್ ಮಾಡ್ತಾ ಇದ್ರೆ ಗೊತ್ತಾ ಆ ಅವ್ರ್ ಬೇಕಂತ ಹುಡ್ಗಿರ್ ಹೆಸರು ಯೂಸ್ ಮಾಡ್ತಾ ಇದ್ರೆ ಹುಡ್ಗಿರ್ ಫೋಟೋ ಯೂಸ್ ಮಾಡ್ತಾ ಇದ್ರೆ ನನ್ಗ್ ಅನ್ಸಲ್ಲ ಈ ತರ ಯಾವ ಬಾಯಲ್ಲೂ ಹೆಣ್ಮಕ್ಳು ಅಂತೂ ಈ ಥರ ಪದಗಳು ಬರೋದು ಸಾಧ್ಯನೇ ಇಲ್ಲ ಐ ಡೆಫಿನೆಟ್ಲಿ ಫೀಲ್ ದ್ಯಾಟ್ ಇವ್ರು ಯಾರೋ ಒಬ್ಬರು ಕೂತ್ಕೊಂಡು ಒಂದು ನೂರು ಅಕೌಂಟ್ ಮಾಡಿದ್ದಾರೆ ಯಾವುದಕ್ಕೂ ಮುಖಾನೂ ಇಲ್ಲ ಹೆಸರು ಇಲ್ಲ ಏನೇನೋ ಯೂಸರ್ ನೀವು ಯೂಸ್ ಮಾಡ್ತಾ ಇದ್ದಾರೆ ಎಸ್ಪೆಷಲಿ ಹೆಣ್ಮಕ್ಳದು ಫೋಟೋಸ್ ಮಿಸ್ ಯೂಸ್ ಮಾಡ್ತಾ ಇದ್ದಾರೆ ಇನ್ಫ್ಯಾಕ್ಟ್ ನನಗೆ ಒಬ್ರು ಟ್ರೋಲ್ ಮಾಡಿರೋರು ಸಿಸ್ಟರ್ ನನಗೆ ಮೆಸೇಜ್ ಮಾಡಿದ್ರು ಮ್ಯಾಮ್ ನಾನು ಶಮ್ಸಿ ಪ್ಲೀಸ್ ಗೊತ್ತಿಲ್ಲ ನಮ್ಮ ಅಣ್ಣ ಹೆಂಗ್ ಮಾಡ್ಬಿಟ್ಟಿದ್ದಾರೆ ಅಂತ ಅವ್ರು ಮೆಸೇಜ್ ಮಾಡಿದ್ರು ಅದು ಕೂಡ ನಾನು ಕಂಪ್ಲೇಂಟ್ ಅಲ್ಲಿ ಹಾಕಿದ್ದೀನಿ ಅದು ಕೂಡ ನಿಮ್ಗೆ ಸಿಗ್ಬೋದೇನೋ ನೀನ್ ನೋಡಿ ಅಬೌಟ್ ಫಾರ್ಟಿ ತ್ರೀ ಜಾಸ್ತಿನೇ ಇತ್ತು ಬಟ್ ಐ ಜಸ್ಟ್ ಫಾರ್ಟಿ ತ್ರೀ ಅಂತ ಪರ್ಟಿಕ್ಯುಲರ್ ಅಕೌಂಟ್ಸ್ ಯಾವ್ದು ಜಾಸ್ತಿ ಕೆಟ್ಟದಾಗಿತ್ತು ಥ್ರೆಟ್ನಿಂಗ್ ಆಗಿತ್ತು ಅದನ್ನ ಮಾತ್ರ ನಾನು ಹಾಕಿದ್ದೀನಿ ಮಿಕ್ಕಿದ್ದೆಲ್ಲ ಐ ಹ್ಯಾವ್ ಜಸ್ಟ್ ಹೌದು ಈರ ಹಾಕಿದ್ದಾರೆ ರೇಪ್ ಥ್ರೆಟ್ ರೇಣುಕಾ ಸ್ವಾಮಿ ಬದಲು ನಿಮನ್ ಮರ್ಡರ್ ಮಾಡ್ಬೇಕಾದಿತ್ತು ಅಂತ ಹಾಕಿದ್ರು ಮತ್ತೆ ಬೇರೆ ಐ ಕಾಂಟ್ ಇವನ್ ರಿಪೀಟೆಡ್ ಏನಂದ್ರೆ ನನ್ಗೆ ಆಕ್ಚುಲಿ ಇಷ್ಟು ಕೆಟ್ಟ ವರ್ಡ್ಸ್ ನನ್ ಲೈಫ್ ನಂಗೆ ಗೊತ್ತಿರ್ಲಿಲ್ಲ ಅಂಡ್ ಇವತ್ತು ಆ ಮೀನಿಂಗು ನನ್ಗೆ ಗೊತ್ತಿಲ್ಲ ಬಟ್ ಐ ಐಸ್ ನೋ ಇಟ್ಸ್ ಬ್ಯಾಡ್ ವರ್ಡ್ಸ್ ಅಂತ ಸೊ ಅದು ನಿಮ್ಗೆ ಸಿಗುತ್ತೆ ಕಾಪಿ ಸೊ ನೀವೇ ನೋಡಿ ಕೆಲಸ ಅಷ್ಟೇ ಬಿಟ್ಟು ನಾನು ಐ ಡೋಂಟ್ ಮಿಂಗಿಲ್ ಮಚ್ ಸೊ ಹಾಗಾಗಿ ಅವ್ರ ನಂಬರು ಇಲ್ಲ ನನ್ನ ಹತ್ರ ಆ್ಯಂಡ್ ಐಮ್ ನಾಟ್ ಇನ್ ಆಚೆ ಒಂದ್ ಮದ್ವೆ ಸಿಕ್ಕಿದಾಗ ಮಾತಾಡ್ಸಿದ್ರು ಬಟ್ ಇಟ್ ಬಿಫೋರ್ ರೇಣುಕಾ ಸ್ವಾಮಿ ಅವಾಗ ಚೆನ್ನಾಗಿ ಮಾತಾಡ್ಸಿದ್ರು ನಾನು ಚೆನ್ನಾಗಿ ಮಾತಾಡ್ತಾ ಇದ್ರು ಬಂದಿದೆ ದರ್ಶನ್ ಒಂದು ವಿಡಿಯೋ ಮಾಡಿ ಬಿಡ್ಬೋದಿತ್ತಲ್ಲ ಮೇಡಮ್ ರೀತಿಯಾಗಿ ಮಾಡಬಾರ್ದು ಫ್ಯಾನ್ಸ್ ಈ ತರ ಮಾಡ್ಬಾರ್ದು ಅಂತ ಒಂದ್ ವಿಡಿಯೋ ಮಾಡ್ಬೋದಿತ್ತು ಜವಾಬ್ದಾರಿ ಇಲ್ವಾ ಹಂಡ್ರೆಡ್ ಪರ್ಸೆಂಟ್ ಅವ್ರ ಜವಾಬ್ದಾರಿ ಇದೆ ಅವರು ಇದನ್ನ ಮುಂಚೆನೆ ಮಾಡ್ಬೇಕಾಗಿತ್ತು ಆಕ್ಚುಲಿ ಅವ್ರ್ ಮುಂಚೆನೆ ಮಾಡಿದ್ರೆ ರೇಣುಕಾ ಸ್ವಾಮಿ ಅವರು ಈ ತರ ಮೆಸೇಜ್ಗಳು ಕಳಿಸ್ತಾ ಇರು ಮೇ ವುಡ್ ನಾಟ್ ಹ್ಯಾವ್ ಸೆಂಟ್ ಆಲ್ಸೋ ಯಾರು ಗೊತ್ತು ಅಲ್ವಾ ಯಾಕಂದ್ರೆ ರೇಣುಕಾ ಸ್ವಾಮಿ ದರ್ಶನ್ ಫ್ಯಾನ್ ಅಲ್ವಾ ಅವ್ರ ಮುಂಚೆನೆ ನಾನು ಎರಡ್ ವರ್ಷ ಮುಂಚೆನೆ ಹೇಳಿದ್ದೆ ಈ ತರ ಆಗ್ತಾ ಇದೆ ಅಂತ ಅಟ್ಲೀಸ್ಟ್ ಅವಾಗ ಏನಾದ್ರು ಅವ್ರ ಕ್ರಮಕ್ಕೆ ತಗೊಂಡಿದ್ರೆ ಈ ತರ ಅವ್ರ ಫ್ಯಾನ್ಸ್ ಹೇಳಿದ್ರೆ ಮೇ ಬಿ ರೇಣುಕಾ ಸ್ವಾಮಿ ಇನ್ಸಿಡೆಂಟ್ ಆಗದೆ ಇರ್ಬೋದು ಏನು ಯಾವ ತರ ಶಿಕ್ಷೆ ನಾವು ನಾನ್ ಮರ್ಡರ್ ಮಾಡಕ್ಕಾಗುತ್ತಿಲ್ಲ ಅವ್ರ ಮರ್ಡರ್ ಮಾಡಕ್ಕಾಗುತ್ತೆ ಇಟ್ಸ್ ನಾಟ್ ಲೈಕ್ ದಾಟ್ ರೈಟ್ ವಿ ಸೊಸೈಟಿ ಒಂದ್ ಲಾ ಅಂತ ಇದೆ ಒಂದು ಪೊಲೀಸ್ ಅಂತ ಇದೆ ಒಂದ್ ಕಾನ್ಸ್ಟಿಟ್ಯೂಷನ್ ಅಂತ ಇದೆ abide by ಬೈಟ್ ಅಕಸ್ಮಾತ್ ಅದಾಗದೆ ಹೋದ್ರೆ ಜಸ್ಟ್ ಇಮ್ಯಾಜಿನ್ ವಾಟ್ ಇಲ್ ಹ್ಯಾಪನ್ ಟು ಸೊಸೈಟಿ ಮಾಡ್ತಾ ಇದ್ದ ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳ್ಬೇಕಲ್ವಾ ಫ್ಯಾನ್ಸ್ಗೆ ದಿಸ್ ಇಸ್ ಸಿ ಕ್ರಿಟಿಸೈಸ್ ಮಾಡಿಪ್ಪ ನೀವ್ ಏನಾದ್ರೂ ಹೇಳ್ಕೋಬೇಕಂದ್ರೆ ಹೇಳ್ಕೊಳ್ಳಿ ದೇರ್ ಇಸ್ ದಟ್ ಫ್ಯಾನ್ ಬೋರ್ ಅದೆಲ್ಲ ನಡೆಯುತ್ತೆ ಬಟ್ ಈ ಮಟ್ಟಕ್ಕೆ ಈ ತರ ಐ ಹ್ಯಾವ್ ನೆವರ್ ಎಕ್ಸ್ಪೀರಿಯನ್ಸ್ ಅಂಡ್ ದಿಸ್ ಇಸ್ ಹಾರಿಬಲ್ ಈ ತರ ಆಗ್ಲೇಬಾರ್ದು ಈ ತರ ನೋಡಿದ್ರೆ ನನ್ಗನ್ಸುತ್ತೆ ರಿಫ್ಲೆಕ್ಷನ್ ಆಫ್ ಯೂತ್ ಅವ್ರ ಮೈಂಡ್ ಸೆಟ್ ಏನಿದೆ ಅವ್ರ ವಾತಾವರಣ ಏನು ಅವ್ರ ಲೈಫ್ ಏನು ನಮ್ಮ ಸಮಾಜದಲ್ಲಿ ನಾವ್ ಇರೋದು ಯಾವ ತರ ಸಮಾಜ ಅಂತ ನನಗೆ ಐ ಹ್ಯಾವಿಂಗ್ ಟು ಥಿಂಕ್ ಅಬೌಟ್ ಇಟ್ ಇಲ್ಲ ಸರ್ ಐ ಐ ಗಿವನ್ ದ ಕಮಿಷನರ್ ಸರ್ ಅಂಡ್ ಐಮ್ ಶೋರ್ ದಟ್ ಹಿ ವಿಲ್ ನಿಮ್ ಫ್ರೆಂಡ್ ನೋಡಿಕ್ ಒಂದ್ ನಿಮ ಒ ಕಂಪ್ಲೇಂಟ್ ಕೊಟ್ಟಿದ್ದೆ ಅಲ್ಲಿ ಅವ್ರು ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ರು ಅಹ್ ಬೆಲ್ಗಾಮ್ ಬೀದಾರ್ ಯಾವ್ದು ಒಂದ್ ಊರಲ್ಲಿ ಒಂದ್ ಹುಡುಗ ಹೋಗಿ ಆ ಪಬ್ಲಿಕ್ ವೈಫೈ ಯೂಸ್ ಮಾಡ್ಕೊಂಡು ಒಂದು ಒಂದ್ ಸೆಂಟರ್ ಅಲ್ಲಿ ಕುತ್ಕೊಂಡು ಮೆಸೇಜ್ ಮಾಡಿದ ಅಂತ ನನಗೆ ಆಮೇಲೆ ನನ್ಗೆ ಗೊತ್ತಾಯ್ತು ಅವನಿಗಿನ್ನು ಚಿಕ್ಕ ವಯಸ್ಸು ನಾನು ಸರಿ ಆಯ್ತು ಮಾರ್ನಿಂಗ್ ಕೊಟ್ಬಿಟ್ಟು ಬಿಟ್ಬಿಡಿ ಅಂತ ಹೇಳಿದೆ ಯಾಕಂದ್ರೆ ಅವ್ರಿಗೆ ಬ್ರೈನ್ ವಾಶ್ ಆಗಿದೆ ಏನು ಗೊತ್ತಿಲ್ಲ ಇನ್ನು ಅವ್ರ ಜೀವನ ಇನ್ನೂ ಎಷ್ಟೋ ಇದೆ ಅವ್ರ ಸಾಧಿಸಬೇಕಾಗಿರೋದು ಸೊ ಚಿಕ್ಕ ಅಲ್ವಾ ಬಿಟ್ಬಿಡಿ ಅಂತ ನಾನು ಅಲ್ಲಿಗೆ ನಾನು ಮುಗಿಸ್ಬಿಟ್ಟೆ ಈ ಕೇಸಲ್ಲಿ ಫಸ್ಟ್ ನೋಡೋಣಪ್ಪ ಇವ್ರಿಗ್ ಏನಾದ್ರು ರಿಹಾಬಿಲಿಟೇಷನ್ ಸೆಂಟರು ಅಥವಾ ಏನಾದ್ರು ಆ ಐ ಡೋಂಟ್ ಮೈಂಡ್ ಐ ಡೋಂಟ್ ಮೈಂಡ್ ಒಳ್ಳೇದಾಗತ್ತಂದ್ರೆ ಯಾಕೆ ಮಾಡ್ಬಾರ್ದು ಈಗ ವಿನಯ್ ಸಪೋರ್ಟ್ ಬೇರೆ ಇಲ್ಲ ಸಪೋರ್ಟ್ ಮಾಡಿದ್ರು ಡಿ ಎಂ ಮಾಡಿದ್ದಾರೆ ಬಟ್ ಓಪನ್ ಆಗಿ ಹೇಳಿರೋದು ಮತ್ತೆ ಇಂಡಸ್ಟ್ರಿ ತುಂಬಾ ವರ್ಷಗಳಿಂದ ನೋಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಇದಾದಾಗ ಯಾಕೆ ಈ ತರ ಈ ತರ ಸಮಸ್ಯೆ ಆದಾಗ ಎಲ್ಲಾ ಸೆಲೆಬ್ರಿಟಿಗಳು ಯಾಕೆ ಒಂದಾಗಲ್ಲ ಒಂದು ಸಮಸ್ಯೆ ಆಗಬೇಕು ಆಗಬೇಕು ಅದು ಯಾಕೆ ಆಗಲ್ಲ ಅಂತ ನಾನು ಹೇಳಕ್ ಆಗಲ್ಲ ಬಟ್ ಐ ಥಿಂಕ್ ದಟ್ ಅವ್ರೆಲ್ಲ ಹೆದ್ಕೊಂಡಿದಾರೋ ಏನೋ ಬಿಕಾಸ್ ಇದೆಲ್ಲ ಟಾರ್ಗೆಟ್ ಆಗತ್ತೆ ಈ ಫ್ಯಾನ್ ಬೋರ್ಸ್ ಆಗತ್ತೆ ಕೆಲವ್ರು ಅನ್ಕೊಂಡ್ಬಿಟ್ಟಿದ್ರೆ ಸೈಲೆನ್ಸ್ ಇಸ್ ಬೆಸ್ಟ್ ಅಂತ ಸುಮ್ನೆ ಬಟ್ ನೀವು ಸುಮ್ನೆ ಇದ್ದಿದ್ದಕ್ಕೇನೆ ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ ಇನ್ನು ಎಷ್ಟು ಮಟ್ಟಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ನೀವೆಲ್ಲ ಮೇಡಮ್ ಫೈರ್ ಕಮಿಟಿ ಸಪೋರ್ಟ್ ಮಾಡಿದೆ ನಿಮಗೆ ಮತ್ತೆ ಮ್ಯಾಮ್ ನಾನು ಯಾಕಂದ್ರೆ ಇವ್ರಿಗೆ ಹೇಳು ಇಲ್ಲ ಕೇಳು ಇಲ್ಲ ಬಟ್ ಇವರೆಲ್ಲ ತಾನಾಗೆ ಬಂದು ಅವ್ರು ಸಪೋರ್ಟ್ ಮಾಡಿದ್ದಾರೆ ಸೊ ಐಮ್ ವೆರಿ ಹ್ಯಾಪಿ ಇವರು ಬಂದಿದ್ದಾರೆ ಸೊ ದೆರ್ ಆರ್ ಸೋ ಮೆನಿ ಜೆಮೆ ಮೆಸೇಜಿಂಗ್ ನೀ ತುಂಬಾ ಜನ ನಂಗೆ ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ ಸೊ ಐಂ ವೆರಿ ಗ್ರೇಟ್ಫುಲ್ ಫಾರ್ ಇಟ್ ಬಟ್ ನನ್ಗೆ ಯಾರು ಸಪೋರ್ಟ್ ಮಾಡಿದ್ರು ಪರವಾಗಿಲ್ಲ ನಿಮ್ ಗೊತ್ತು ಎಲ್ರಿಗೂ ಐ ವಿಲ್ ಫೈಟ್ ಅಲ್